ಇಡೀ ಮೊಘಲ್ ಸೇನೆಯನ್ನ ವರ್ಷಗಟ್ಲೆ ಅಸ್ಸಾಮಿಗೆ ಕಾಲಿಡದಂತೆ ತಡೆದಿದಂತ ಒಬ್ಬ ಹೀರೋ ಯಾರಿಗ್ ನೆನಪಿದೆ ಹೇಳಿ ಇವತ್ತು? ಲಿಂಚಿಂಗ್ ಅಂದ್ರೆ ಯಾವ್ದು ಗೊತ್ತಾ? ಒಬ್ಬ ಟೇಲರ್ನ ಸರ್ ತನ್ಸೆ ಜುದಾ ಅಂತ ಕೊಂದಾಕ್ಬಿಟ್ರಲ್ಲ, ಅದು ಲಿಂಚಿಂಗ್ ರೀ. ಪಾಲ್ಘಾಟ್ನಲ್ಲಿ ಸಾಧುಗಳಿಬ್ಬರನ್ನ ಅವರು ಸಾಧುಗಳು ಕೇಳ್ಕೊಳ್ತಾರಲ್ಲ, ನನ್ನನ್ನು ಕಾಪಾಡು ಪ್ಲೀಸ್ ಅಂತ ಪೊಲೀಸರನ್ನ ಕೇಳ್ಕೊಂಡಾಗ ಆ ಪೊಲೀಸರು ಬಡಿಯೋರಿಗೆ ಅವ್ರ ಕೈಯನ್ನು ಜಾರಿಸಿ ಬಿಟ್ಟು ಬಿಡ್ತಾರಲ್ಲ, ಅದು ಲಿಂಚಿಂಗ್ ರೀ. ಮುಸಲ್ಮಾನರನ್ನ ವೈಭವೀಕರಿಸುವಂತ ಧಾವಂತದಲ್ಲಿ ಈ ದೇಶಕ್ಕೋಸ್ಕರ ನಿಜವಾಗಲೂ ಪ್ರಾಣ ಕೊಟ್ಟ ಎಷ್ಟು ಜನರನ್ನು ಮರೆತೋಗ್ಬಿಟ್ಟಿದೀವಿ ಗೊತ್ತಾ? ಮಾತೆತ್ತಿದ್ರೆ OBCಗಳ ಬಗ್ಗೆ ಮಾತನಾಡುವ, STಗಳ ಬಗ್ಗೆ ಮಾತನಾಡುವ, SCಗಳ ಬಗ್ಗೆ ಮಾತನಾಡುವ ಯಾವತ್ತಾದರೂ ಕಾಂಗ್ರೆಸ್ಸಿನ ನಾಯಕರು ಈ ತರದ ಒಬ್ಬ ಲೀಡರ್ಗಳನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನ ಮಾಡಿದ್ದಾರಾ? ಲಿಂಚಿಂಗ್ ಅನ್ನೋ ಪದ ನಾನು ಹೇಳಿದ ತಕ್ಷಣ ನಾವು ಕೂಡ, ನಾನು ಹೇಳ್ತಿದ್ದೀನಿ, ಮಹಾತ್ಮ ಗಾಂಧೀಜಿನ ಬೈಯೋದು ಸುಲಭ, ನಾನು ನೀವು ಕೂಡ ಯಾವ ಕೆಳಮಟ್ಟಕ್ಕಿದ್ದೀವಿ ಲೆಕ್ಕ ಹಾಕೊಳ್ಳಿ. ಲಿಂಚಿಂಗ್ ಅಂದ ತಕ್ಷಣ ಏನ್ ನೆನಪಾಗುತ್ತೆ ಹೇಳಿ? ಅದು ಪಾಪ ಒಬ್ಬನ ಮನೆಯಲ್ಲಿ ಫ್ರಿಡ್ಜ್ನಲ್ಲಿ ಸ್ವಲ್ಪ ದನದ ಮಾಂಸ ಇಟ್ಟಿದ್ದ ಅಂತ ಒಬ್ಬನ ಕೊಂದುಬಿಟ್ರು ಪಾಪ. ಲಿಂಚಿಂಗ್ ಅಂದ್ರೆ ಯಾವ್ದು ಗೊತ್ತಾ? ಒಬ್ಬ ಟೇಲರ್ನ ಸರ್ ತನ್ಸೆ ಜುದಾ ಅಂತ ಕೊಂದಾಕ್ಬಿಟ್ರಲ್ಲ, ಅದು ಲಿಂಚಿಂಗ್ ರೀ. ಪಾಲ್ಘಾಟ್ನಲ್ಲಿ ಸಾಧುಗಳಿಬ್ಬರನ್ನ ಅವರು ಸಾಧುಗಳು ಕೇಳ್ಕೊಳ್ತಾರಲ್ಲ, ನನ್ನನ್ನು ಕಾಪಾಡು ಪ್ಲೀಸ್ ಅಂತ ಪೊಲೀಸರನ್ನ ಕೇಳ್ಕೊಂಡಾಗ ಆ ಪೊಲೀಸರು ಬಡಿಯೋರಿಗೆ ಅವ್ರ ಕೈಯನ್ನು ಜಾರಿಸಿ ಬಿಟ್ಟು ಬಿಡ್ತಾರಲ್ಲ, ಅದು ಲಿಂಚಿಂಗ್ ರೀ. Do we remember that? ನಿರಾಕರಣವಾದದ ಈ ವೈರಸ್ ಕಡಿದಿರುವಂತ ಜೀವಿಗಳಲ್ಲಿ ನಾನು ಇದ್ದೀನಿ, ನೀವು ಇದ್ದೀರಾ. ದುರಂತ ಇದು. ನಿರಾಕರಣವಾದದ ಎರಡನೇದೊಂದು ರೋಗ, ಈ ರೋಗದ ಎರಡನೇ ಪಾರ್ಟ್ ಒಂದಿದೆ. ಕರೋನಾ ಬಂದಾಗ ಜ್ವರ ಬರೋದಷ್ಟಲ್ಲ, ಟೇಸ್ಟು ಹೋಗುತ್ತಲ್ಲ, ಹಂಗೆ ಇದ್ರ ಎರಡನೇ ಪಾರ್ಟ್ ಒಂದಿದೆ. ಮೊದಲನೇ ಪಾರ್ಟು ನಮ್ಮ ಮೇಲೆ ಮಾಡಿರುವಂಥ ಕ್ರೌರ್ಯವನ್ನ ಇಲ್ಲ ಅಂತ ಸಾಧಿಸೋದು. ಎರಡನೇದು ನಮ್ಮ ಹೀರೋಗಳನ್ನ ಹೀರೋಗಳೇ ಅಲ್ಲ ಅಂತ ಹೇಳೋದು, ಅವರಲ್ವೇ ಅಲ್ಲ ಅಂತ. ಎಷ್ಟು ಜನರನ್ನ ಮುಸಲ್ಮಾನರನ್ನ ವೈಭವೀಕರಿಸುವಂಥ ಧಾವಂತದಲ್ಲಿ ಈ ದೇಶಕ್ಕೋಸ್ಕರ ನಿಜವಾಗಲೂ ಪ್ರಾಣ ಕೊಟ್ಟ ಎಷ್ಟು ಜನರನ್ನು ಮರೆತೋಗ್ಬಿಟ್ಟಿದೀವಿ ಗೊತ್ತಾ? Thank god ಸಂಘ ಸ್ವಲ್ಪ ಕೆಲಸ ಮಾಡ್ತು, ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದರು. ಹಿಂಗಾಗಿ ಲಾಚಿತ್ ಬರ್ಪುಕಾಂತರದ ದೊಡ್ಡ ದೊಡ್ಡ ಹೀರೋಗಳು ನೆನಪಿಗಾದ್ರೂ ಉಳಿದ್ರು. ಇಲ್ಲಾಂದ್ರೆ ಯಾರಿಗ್ ಗೊತ್ತಿತ್ತು? ಇಡೀ ಮೊಘಲ್ ಸೇನೆಯನ್ನ ವರ್ಷಗಟ್ಲೆ ಅಸ್ಸಾಮಿಗೆ ಕಾಲಿಡದಂತೆ ತಡೆದಿದಂತ ಒಬ್ಬ ಹೀರೋ ಯಾರಿಗ್ ನೆನಪಿದೆ ಹೇಳಿ ಇವತ್ತು? ಒಬ್ಬ ಟ್ರೈಬಲ್ ಲೀಡರ್. ಮಾತೆತ್ತಿದ್ರೆ OBCಗಳ ಬಗ್ಗೆ ಮಾತನಾಡುವ, STಗಳ ಬಗ್ಗೆ ಮಾತನಾಡುವ, SCಗಳ ಬಗ್ಗೆ ಮಾತನಾಡುವ ಯಾವತ್ತಾದರೂ ಕಾಂಗ್ರೆಸ್ಸಿನ ನಾಯಕರು ಈ ತರದ ಒಬ್ಬ ಲೀಡರ್ಗಳನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನ ಮಾಡಿದ್ದಾರಾ? ನೆವರ್. ಇದು ನಿರಾಕರಣವಾದದ ವೈರಸ್ ಕಚ್ಚಿರುವಂತ ಸಮಸ್ಯೆ ಅಂತ ನಾನು ಯಾವಾಗಲೂ ಅನ್ಕೊಳ್ಳೋದು. ಈ ಪುಸ್ತಕದ ವೈಶಿಷ್ಟ್ಯ ಅಂತಂದ್ರೆ ಈ ಎರಡೂ ರೋಗಕ್ಕೊಂದು ಮದ್ದಿದೆ ಇದರಲ್ಲಿ.
ಮೊದಲನೇದು, ಯಾವುದನ್ನ ನಿರಾಕರಣೆ ಮಾಡ್ಕೊಂಡು ಬಂದಿದೀವೋ, ಟಿಪ್ಪು ಸುಲ್ತಾನ ಒಬ್ಬ ಹೀರೋ, ಅವನು ಕ್ರೂರಿ ಅಲ್ಲ, ವಿಸ್ತಾರವಾಗಿರುವಂತಹ ವಿಷಯವನ್ನ ರಾಕೇಶ್ ಶೆಟ್ಟರು ಅದ್ರಲ್ಲಿ ಬಿಚ್ಚಿಡ್ತಾರೆ. ಎರಡನೇದು, ಉರಿಗೌಡ ನಂಜೇಗೌಡರು ಅವರು ಅಪಹಾಸ್ಯಕ್ಕೀಡಾದ್ರು, ನಂಗೆ ಗೊತ್ತಿದೆ. ಭಾರತದಲ್ಲಿ ಅಪಹಾಸ್ಯಕ್ಕೀಡಾಗೋದು ಹೊಸದೇನಲ್ಲ ರೀ. ನೀವು ನಿಜವಾಗ್ಲೂ ಭಾರತದ ಕುರಿತಂತೆ ಕೆಲಸ ಮಾಡಿದ್ರೆ ಅಪಹಾಸ್ಯಕ್ಕೆ ಈಡಾಗದೆ. ಉರಿಗೌಡ ನಂಜೇಗೌಡನ ಬಿಡಿ, ನರೇಂದ್ರ ಮೋದಿ ಅವರನ್ನೇ ನಿಲ್ಲಿಸ್ಕೊಂಡು ಅಪಹಾಸ್ಯ ಮಾಡ್ತಿರ್ತೀವಿ ನಾವು. 2024ರ ಚುನಾವಣೆಗೆ ಮುಂಚೆ ಎಷ್ಟು ಅಪಹಾಸ್ಯ ಮಾಡಿದ್ರು, ಚುನಾವಣೆ ಹೊತ್ತಲ್ಲಿ ಎಷ್ಟು ಅಪಹಾಸ್ಯ ಮಾಡಿದ್ವಿ. ಸತ್ಯ ಕೆಲವೊಂದ್ಸಲ ಕೂತಾಗ ಅನ್ನಿಸ್ತಿತ್ತು, ಈ ಪುಣ್ಯಾತ್ಮ ಯಾಕಾದ್ರೂ ಇಷ್ಟು ಜೀವ ತೆಗಿಬೇಕಪ್ಪ ಈ ದೇಶಕ್ಕೆ. ಸಾವರ್ಕರ್ ಬಗ್ಗೆ ಒಂದು ಪುಸ್ತಕ ಆತ್ಮಾಹುತಿ ಅಂತ, ಬಹುಶಃ ಎಲ್ಲರೂ ಓದಿರಬೇಕು ಅಂತ ನಾನು ಅನ್ಕೊಳ್ತೀನಿ. ಆತ್ಮಾಹುತಿ ಪುಸ್ತಕವನ್ನ ಶಿವರಾಮ್ ಅವ್ರು ಬರೀತಾರೆ. ಅದರಲ್ಲಿ ಅವರು ಸ್ವಗತ ಸಾವರ್ಕರ್ ತಮ್ಮ ಕಥೆನ ತಾವೇ ಹೇಳ್ಕೊಳ್ಳೋದು. ಆ ಕಥೆನ ಹೇಳ್ಕೊಳ್ತಾ ಕೊನೆಯಲ್ಲಿ ಒಂದ್ ಕಡೆ ಬರೀತಾರೆ. ಸಾವರ್ಕರ್ 1857 ಆ ಕೃತಿಯನ್ನು ಬರೀತಾ ಕೊನೆಯಲ್ಲಿ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಸಾವರ್ಕರ್ ಏನು ಉಲ್ಲೇಖ ಮಾಡ್ತಾರೆ ಅಂದ್ರೆ, ತಾತ್ಯಾ ಟೋಪೆ, ಅವನು ತಾತ್ಯಾ ಟೋಪೆ ಯುದ್ಧದಲ್ಲಿ ಮಡಿತಾನೆ, ಈ ದೇಶ ನೆನಪಿಸ್ಕೊಳ್ಳೋದಿಲ್ಲ. ಅದಕ್ಕೆ ಸಾವರ್ಕರ್ ಬರೀತಾರೆ, ತಾತ್ಯಾ ನೀನು ಈ ದೇಶದಲ್ಲಿ ಹುಟ್ಟಬಾರ್ದಾಗಿತ್ತು ಕಣ, ನೀನ್ ಜಗತ್ತಿನ ಯಾವುದಾದ್ರೂ ಮೂಲೆಯಲ್ಲಿ ಹುಟ್ಟಿದ್ದಿದ್ರೆ ಜನ ನಿನ್ನನ್ನು ಆನೆ ಮೇಲಿಟ್ಟು ಕೂರಿಸಿ ಮೆರವಣಿಗೆ ಮಾಡ್ತಾ ಇದ್ರು, ಈ ದೇಶದ ಜನ ಕೃತಜ್ಞರು ಕಣೋ, ಮರ್ತೋಗ್ಬಿಟ್ಟಿದ್ದಾರೆ ಅಂತ ಬರೀತಾರೆ ಬಹಳ ದುಃಖದಿಂದ. ಅದನ್ನು ಬರೆದು ಶಿವರಾಮು ಕೊನೆಯಲ್ಲಿ ಏನು ಹೇಳ್ತಾರೆ ಗೊತ್ತಾ? ಸಾವರ್ಕರ್ನು ಜನ ಪ್ರೀತಿಯಿಂದ ತಾತ್ಯ ಅಂತಾನೆ ಕರೀತಿದ್ರು ಅಂತ. ಅದರರ್ಥ ನೀವು ಹುಟ್ಟಬಾರ್ದಾಗಿತ್ತು ಸಾವರ್ಕರ್ ಇಲ್ಲಿ ಅಂತ. ನಿಮ್ಮನ್ ಜನ ಬೇರೆ ದೇಶದಲ್ಲಿ ಹುಟ್ಟಿದ್ರೆ ಹೆಂಗ್ ಮೆರೆಸ್ತಾ ಇದ್ರು, ನೀವು ಈ ದೇಶದಲ್ಲಿ ಹುಟ್ಟಿದ್ದಿಂದ ಆಡ್ಕೊಳ್ಳೋ ವಸ್ತುಗಳಾಗಿದ್ದೀರಿ ಅಂತ. ಯಾರು ಕಣ್ಣೆದುರಿಗೆ ಈ ಕೆಲಸ ಮಾಡಿದ್ರೋ ಅವರನ್ನೇ ಆಡ್ಕೊಳ್ಳೋ ಜನಾಂಗ ನಾವು. ಇನ್ನು ನಮಗ್ ಗೊತ್ತೇ ಇಲ್ದಂತೆ ಕಣ್ಣಿಗೆ ಕಾಣದಂತೆ ತಮ್ಮ ಕೆಲಸವನ್ನು ಮುಗಿಸಿ ರಾಷ್ಟ್ರ ಕಾರ್ಯ ನಾನು ಮಾಡಿದ್ದೀನಿ ಅಂತ ತಂಪಾಡಿಗೆ ತಾವು ಹೋದವರನ್ನ ಈ ದೇಶ ಇನ್ನೆಂಗ್ ನೋಡ್ಲಿಕ್ಕೆ ಸಾಧ್ಯ, ಹೀಗಲ್ದೆ ಮತ್ತೇನು ನೋಡ್ಲಿಕ್ಕೆ ಸಾಧ್ಯ ಅಂತ. ಆ ಥರ ಯಾರ್ಯಾರಿಗೆ ಈ ನಿರಾಕರಣವಾದದ ರೋಗ ಇದೆಯೋ ಅವರೆಲ್ಲರಿಗೂ ಕೂಡ ಒಂದು ವ್ಯಾಕ್ಸಿನ್ ಥರ ನನಗನ್ಸುತ್ತೆ ಈ ಕೃತಿಯನ್ನು ಓದ್ಬೋದು.